ಗಣರಾಜ್ಯೋತ್ಸವದ ಸಂಭ್ರಮದ ನಡುವೆ ಮಾಣಿಕ್ ಷಾ ಪರೇಡ್ ಮೈದಾನದಲ್ಲಿ ಭದ್ರತಾ ಲೋಪದ ವಿಚಾರಕ್ಕೆ ಸಂಬಂಧಪಟ್ಟಂತೆ ನಿನ್ನೆ ಸಿಎಂ ಸಿದ್ದರಾಮಯ್ಯ ಎದುರು ಪರಶುರಾಮ್ ಅನ್ನುವಂಥ ವ್ಯಕ್ತಿ ವಿಚಿತ್ರವಾಗಿ ವರ್ತಿಸ್ತಾನೆ. ಬಟ್ ಆತನ ಹಿನ್ನೆಲೆಯನ್ನ ನಾವು ನೋಡ್ತಾ ಹೋಗೋದಾದ್ರೆ, ಪ್ರೆಸ್ ಪಾಸ್ ಎಂಟ್ರಿಯನ್ನ ಪಡೆದುಕೊಂಡು ಮಾಣಿಕ್ ಷಾ ಪರೇಡ್ ಮೈದಾನದ ಒಳಗೆ ಬಂದಂತಹ ಆ ಪರಶುರಾಮನ ಹಿನ್ನೆಲೆಯೇ ಒಂಥರ ವಿಚಿತ್ರವಾಗಿದೆ. 1993ರಲ್ಲಿ ಕೆಪಿಎಸ್ಸಿ ಪರೀಕ್ಷೆಯನ್ನ ಆತ ಬರೆದಿರ್ತಾನೆ ಅನ್ನುವಂತಹ ಮಾಹಿತಿ. ಆದರೆ ಪರೀಕ್ಷೆಯ ಫಲಿತಾಂಶವನ್ನ ರಾಜ್ಯ ಸರ್ಕಾರ ಆಗ ಹೋಲ್ಡ್ ಮಾಡಿರುತ್ತೆ. ಇದರಿಂದ ಬೇಸತ್ತು ಹೋಗಿದ್ದಾನೆ ಆ ಪರಶುರಾಮ್ ಅನ್ನುವಂಥ ವ್ಯಕ್ತಿ. ರಿಸಲ್ಟ್ ಬಿಟ್ಟಿದ್ರೆ ಪಾಸ್ ಆಗ್ತಿದ್ದೆ ಅನ್ನುವಂತಹ ಮನೋಭಾವ ಆತನದ್ದಾಗಿತ್ತು. ಅಂದಿನಿಂದ ಅನೇಕ ಬಾರಿ ಸರ್ಕಾರಿ ಕಚೇರಿಯನ್ನ ಪರಶುರಾಮ್ ಅಲೆದಿರ್ತಾರೆ. ಬಹಳ ಬೇಸತ್ತು ಹೋಗಿದ್ದಾರೆ, ಮನನೊಂದಿದ್ದಾರೆ. ಹಾಗಾಗಿ ವಿಚಿತ್ರವಾಗಿ ಕೆಲವೊಂದು ಸನ್ನಿವೇಶಗಳಲ್ಲಿ ಈತ ಬಿಹೇವ್ ಮಾಡ್ತಿದ್ದಾರೆ ಅನ್ನೋದು ಕೂಡ ಅಷ್ಟೇ ಸ್ಪಷ್ಟ. ನೋಡಿ, ಗಣರಾಜ್ಯೋತ್ಸವದ ಸಂಭ್ರಮ ಎಲ್ಲವೂ ಕೂಡ ಸರಿಯಾಗಿರುತ್ತೆ. ಆ ಸಂದರ್ಭದಲ್ಲಿ ಹಲವರು ಕಾರ್ಯಕ್ರಮಕ್ಕೆ ಬರ್ತಾ ಇರ್ತಾರೆ. ಪ್ರೆಸ್ ಪಾಸ್ನ ಎಂಟ್ರಿಯ ಮೂಲಕ ಆತ ಪರಶುರಾಮ್ ಅನ್ನುವಂಥ ವ್ಯಕ್ತಿ ಒಳಗೆ ಬರ್ತಾರೆ. ಸಿದ್ದರಾಮಯ್ಯನವರ ಎದುರಿಗೆ ಒಂದು ಪ್ಲೇ ಕಾರ್ಡನ್ನು ಹಿಡ್ಕೊಂಡು ತನಗೆ ನ್ಯಾಯ ಬೇಕು ಅನ್ನುವಂಥ ಆಕ್ರೋಶವನ್ನು ಹೊರಹಾಕ್ತಾರೆ. ತತ್ಕ್ಷಣವೇ ಪೊಲೀಸ್ನವರು ಅವರನ್ನು ವಶಕ್ಕೆ ಪಡ್ಕೊಳ್ತಾರೆ. ನಂತರ ವಿಚಾರಣೆಯನ್ನ ನಡೆಸಿದ್ದಾರೆ. ವಿಚಾರಣೆಯ ಸಂದರ್ಭದಲ್ಲಿ ಬಹಿರಂಗವಾದಂಥ ಹಲವಾರು ವಿಚಾರಗಳಲ್ಲಿ ಪ್ರಮುಖವಾದದ್ದು ಅಂದರೆ 1993ರಲ್ಲಿ ಕೆಪಿಎಸ್ಸಿ ಪರೀಕ್ಷೆಯನ್ನ ಈ ವ್ಯಕ್ತಿ ಬರೆದಿರ್ತಾರೆ. ಆ ಸಂದರ್ಭದಲ್ಲಿ ಫಲಿತಾಂಶ ಹೋಲ್ಡ್ ಆಗಿರುತ್ತೆ, ಫಲಿತಾಂಶ ಪ್ರಕಟಗೊಂಡಿರೋದಿಲ್ಲ. ಇದರಿಂದ ಆತ ಬಹಳಷ್ಟು ನೊಂದಿರ್ತಾರೆ. ತನ್ನ ನೋವನ್ನು ಆಗಾಗ ಹಲವು ಬಾರಿ ಆತ ವ್ಯಕ್ತಪಡಿಸಿದ್ದಾರೆ. ಇದನ್ನು ಕೂಡ ಗಮನಿಸಬೇಕು. ಪರೀಕ್ಷೆಯ ಫಲಿತಾಂಶ ಬಿಡುಗಡೆಗೊಂಡಿದ್ರೆ ನಾನು ಪಾಸಾಗಿರ್ತಿದ್ದೆ, ಇವತ್ತೊಂದು ಒಳ್ಳೆ ಉದ್ಯೋಗದಲ್ಲಿರ್ತಿದ್ದೆ ಅನ್ನುವಂತಹ ಅಸಮಾಧಾನ ಆ ವ್ಯಕ್ತಿಗಿದೆ. ಹಾಗಾಗಿ ಆಗಾಗ ಮುಖ್ಯಮಂತ್ರಿಗಳ ಎದುರಿಗೆ ಬಂದು ತನ್ನ ಅಸಮಾಧಾನವನ್ನು ಆಕ್ರೋಶಭರಿತವಾಗಿ ವ್ಯಕ್ತಪಡಿಸುವಂಥ ಒಂದು ನಡೆ, ನೀವು ಆ ದೃಶ್ಯವನ್ನು ಗಮನಿಸಬಹುದು, ಆತನ ಆಕ್ರೋಶ ಯಾವ ಮಟ್ಟಕ್ಕಿದೆ ಅಂತ ಹೇಳಿ. ಸೊ ಈ ಕುರಿತಂತೆ ಹೆಚ್ಚಿನ ಮಾಹಿತಿಯನ್ನು ನಮ್ಮ ಪ್ರತಿನಿಧಿ ವಿಶ್ವನಾಥ ನೀಡ್ತಾ ಹೋಗ್ತಾರೆ. ವಿಶ್ವ, ನಿನ್ನೆ ಕೂಡ ಈ ಪರಶುರಾಮ್ ವರ್ತನೆ ಸ್ವಲ್ಪ ವಿಚಿತ್ರ ಅಂತ ಅನ್ನಿಸ್ತಾ ಇತ್ತು. ಏನೋ ಬಹಳಷ್ಟು ಹಳೆ ವಿಚಾರವನ್ನೇನೋ ಹೊರಗೆ ಹಾಕ್ತಿದ್ದಾರೆ. ಯಾಕಂತ ಹೇಳಿದ್ರೆ ವಯಸ್ಸು 62, ಯಾಕೆ ತನಗೆ ಅನ್ಯಾಯ ಆಗ್ತಿದೆ ಅಂತ ಈಗ ಹೇಳ್ತಿದ್ದಾರೆ ಅನ್ನುವಂಥ ವಿಚಿತ್ರ ವರ್ತನೆ ಕಂಡು ಬರ್ತಾ ಇತ್ತು. ಹಾಗಾಗಿ ಈತನ ಹಿನ್ನೆಲೆ ಏನು ಅನ್ನುವಂಥ ಕುತೂಹಲ, ಯಾರಿ ಪರಶುರಾಮ್, ಈತನ ಹಿಸ್ಟ್ರಿ ಏನು ಅಂತ ವಿಶ್ವ.
ದಿವ್ಯಾ, ನಿನ್ನೆ ಏನು ಮಾಣಿಕ್ ಷಾ ಪರೇಡ್ ಮೈದಾನದಲ್ಲಿ ಈಗಾಗಲೇ ಭದ್ರತಾ ಲೋಪ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಪರಶುರಾಮ ಎಂಬಾತನನ್ನ ವಶಕ್ಕೆ ಪಡೆದಿರುವಂತದ್ದು. ಒಂದು ಪಾಕ್ಷಿಕ ಪತ್ರಿಕೆಯ ಸಂಪಾದಕನ ಹೆಸರಿನಲ್ಲಿ ಈತ ಪಾಸ್ ಕೂಡ ಪಡ್ಕೊಂಡಿರ್ತಾನೆ. ಇನ್ನು ಆ ಪ್ರೆಸ್ನವರು ನಾವೆಲ್ಲ ಎಲ್ಲಿ ಕೂತಿರ್ತೀವಿ ಅಲ್ಲೇ ಆ ಭಾಗದಲ್ಲೇ ಈತ ಕೂಡ ಬಂದು ಕುಳಿತಿರ್ತಾನೆ. ಇದ್ದಕ್ಕಿದ್ದಂತೆ ಏನು ಕೆಪಿಎಸ್ಸಿ ಏನು ಎಕ್ಸಾಮಿನೇಷನ್ಗೆ ಸಂಬಂಧಪಟ್ಟಂತೆ ಒಂದು ಪತ್ರಿಕೆಗಳನ್ನ ಏನ್ ತಂದಿರ್ತಾನೆ, ಆ ಪತ್ರಿಕೆಗಳನ್ನ ಸಿಎಂ ಎದುರಿಗೆ ಪ್ರದರ್ಶಿಸುವಂತಹ ಕೆಲಸವನ್ನ ಮಾಡ್ತಾನೆ. ಅದಾದ್ಮೇಲೆ ಸಿಎಂ ಇದನ್ನ ಕೂಡ ಗಮನಿಸುವುದಿರಲ್ಲ. ಆಮೇಲೆ ಈತ ಮಾಣಿಕ್ ಷಾ ಪರೇಡ್ ಮೈದಾನದಲ್ಲಿ ಏನು ಸಾಂಸ್ಕೃತಿಕ ಕಾರ್ಯಕ್ರಮಗಳು ನಡೀತಾ ಇತ್ತು, ಆ ವೇಳೆಯು ಅಲ್ಲೂ ನುಗ್ಗೋದಕ್ಕೂ ಕೂಡ ಪ್ರಯತ್ನ ಪಟ್ಟಿರುವಂತದ್ದು. ಹೀಗಾಗಿ ಅಲ್ಲೇ ಇದ್ದಂತಹ ಭದ್ರತಾ ಸಿಬ್ಬಂದಿ ಏನಿದ್ದಾರೆ ಈತನನ್ನ ವಶಕ್ಕೆ ಪಡೆದುಕೊಂಡಿರುವಂತದ್ದು. ವಶಕ್ಕೆ ಪಡೆದು ವಿಚಾರಣೆ ನಡೆಸಿದಂತಹ ಸಂದರ್ಭದಲ್ಲಿ 1993ರಲ್ಲಿ ಈತ ಕೆಪಿಎಸ್ಸಿ ಪರೀಕ್ಷೆಯನ್ನ ಬರೆದಿದ್ನಂತೆ. ಆದ್ರೆ ಪರೀಕ್ಷೆಯ ಫಲಿತಾಂಶವನ್ನ ಸರ್ಕಾರ ಕೂಡ ಹೋಲ್ಡ್ ಮಾಡಿತ್ತು. ಇದರಿಂದ ಪರಶುರಾಮ್ ಸಾಕಷ್ಟು ಬಾರಿ ಬೇಸತ್ತಿದ್ದಾನೆ. ಕೆಪಿಎಸ್ಸಿ ಪರೀಕ್ಷೆ ರಿಸಲ್ಟ್ ಬಿಟ್ಟಿದ್ರೆ ನಾನು ಪಾಸ್ ಆಗಿರ್ತಿದ್ದೆ ಅಂತ ಅಂದಿನಿಂದ ಇಂದಿನವರೆಗೂ ಕೂಡ ಈ ವ್ಯಕ್ತಿ ಅಂದ್ಕೊಂಡಿರುವಂತದ್ದು. ಅನೇಕ ಬಾರಿ ಸರ್ಕಾರಿ ಕಚೇರಿಯನ್ನು ಕೂಡ ಸುತ್ತಿದ್ದಾನೆ, ಸಿಎಂ ಅವ್ರನ್ನು ಕೂಡ ಭೇಟಿಯಾಗುವಂತಹ ಕೆಲಸವನ್ನ ಮಾಡಿದ್ದಾನೆ ಅಂದಿನಿಂದ ಇಂದಿನವರೆಗೂ. ಆದ್ರೆ ಯಾವುದೇ ರೀತಿಯಾದಂತಹ ಪ್ರಯೋಜನ ಆಗಿಲ್ಲ. ಇದೇ ವಿಷಯಕ್ಕೆ ಬೇಸತ್ತಂತಹ ಈತ 2017ರಲ್ಲಿ ಆತ್ಮಹತ್ಯೆಗೂ ಕೂಡ ಯತ್ನಿಸಿದ್ದಾನೆ. ಜ್ಞಾನಜ್ಯೋತಿ ಆಡಿಟೋರಿಯಂನಲ್ಲಿ ಸರ್ಕಾರಿ ಕಾರ್ಯಕ್ರಮ ಏನ್ ನಡೀತು, ಅಂದಿನ ಸಿಎಂ ಸಿದ್ದರಾಮಯ್ಯನವರ ಮುಂದೆ ಹೈಡ್ರಾಮಾವನ್ನು ಕ್ರಿಯೇಟ್ ಮಾಡಿದ್ದ. ಸೀಮೆಎಣ್ಣೆ ಸುರಿದುಕೊಂಡು ಸೂಸೈಡ್ಗೂ ಕೂಡ ಈತ ಯತ್ನ ಮಾಡಿದ್ದ. ಅವಾಗ ಪೊಲೀಸರು ಈತನನ್ನ ವಶಕ್ಕೆ ಪಡೆದು ಹಲಸೂರು ಗೇಟ್ ಪೊಲೀಸರು 309 ಅಂತಂದ್ರೆ ಆತ್ಮಹತ್ಯೆಗೆ ಯತ್ನ ಪ್ರಕರಣವನ್ನು ಕೂಡ ದಾಖಲು ಮಾಡ್ಕೊಂಡಿರ್ತಾರೆ. ಅಂದು ಸಿಎಂ ಸಿದ್ದರಾಮಯ್ಯನವರು ಕೂಡ ಪತ್ರ ಕೊಟ್ಟು ಪರಿಶೀಲನೆ ನಡೆಸುವಂತೆ ಕೆಪಿಎಸ್ಸಿಗೂ ಕೂಡ ತಿಳಿಸಿದ್ರಂತೆ ಈತ ಹೇಳುವ ಪ್ರಕಾರ. ಆದ್ರೆ ಪರಶುರಾಮ್ ಸಮಸ್ಯೆ ಇಂದೂ ಕೂಡ ಸರಿಯಾಗಿಲ್ಲ. ಅದಾದ್ಮೇಲೆ ಕಂಠೀರವ ಕ್ರೀಡಾಂಗಣದಲ್ಲೂ ಕೂಡ ಸರ್ಕಾರಿ ಕಾರ್ಯಕ್ರಮ ಕೂಡ ನಡೀತಾ ಇತ್ತು. ಅಲ್ಲಿ ಪಟಾಕಿ ಹಚ್ಚಿ ದೊಡ್ಡ ಮಟ್ಟದ ಅವಾಂತರ ಕೂಡ ಈತ ಸೃಷ್ಟಿ ಮಾಡಿದ್ದ. ಆಗ್ಲೂ ಕೂಡ ಪೊಲೀಸರು ಈತನನ್ನ ವಾರ್ ಮಾಡಿ ಕಳುಹಿಸಿಕೊಟ್ಟಿದ್ರು. ಈಗ ಮತ್ತೆ ತನಗೆ ಅನ್ಯಾಯ ಆಗಿದೆ, ನನಗೆ ಪರಿಹಾರ ಕೊಡಬೇಕು ಅನ್ನೋ ಒಂದು ನಿಟ್ಟಿನಲ್ಲಿ ಗಣರಾಜ್ಯೋತ್ಸವದ ದಿನ ಸಿಎಂ ಅವ್ರನ್ನ ಹೇಗಾದ್ರೂ ಮಾಡಿ ಭೇಟಿ ಮಾಡಬೇಕು ಅಂತ ಒಂದು ಪಾಕ್ಷಿಕ ಪತ್ರಿಕೆಯ ಹೆಸರನ್ನ ಹೇಳ್ಕೊಂಡು ಪ್ರೆಸ್ ಪಾಸ್ ಅನ್ನ ತಗೊಂಡು ಅಲ್ಲಿಗೆ ಎಂಟ್ರಿ ಕೊಟ್ಟಿರುವಂತದ್ದು. ಅದಾದ ಮೇಲೆ ಸಿಎಂ ನನ್ನನ್ನ ನೋಡ್ಲಿ ಅನ್ನೋ ಒಂದು ಕಾರಣಕ್ಕೆ ದೊಡ್ಡ ಮಟ್ಟದ ಅವಾಂತರವನ್ನು ಕೂಡ ಈತ ಸೃಷ್ಟಿ ಮಾಡಿರುವಂತದ್ದು. ತಕ್ಷಣಕ್ಕೆ ಅಲ್ಲಿದ್ದಂತಹ ಸಿಬ್ಬಂದಿ ಏನಿದ್ದಾರೆ ಈತನನ್ನ ವಶಕ್ಕೆ ಪಡೆದು ಈಗ ವಿಚಾರಣೆಯನ್ನು ಕೂಡ ನಡೆಸ್ತಾ ಇರುವಂತದ್ದು. ಇನ್ನು ಪೊಲೀಸ್ ಭದ್ರತಾ ಲೋಪ ಇದರಲ್ಲಿ ಎದ್ದು ಕಾಣಿಸ್ತಾ ಇದೆ. ಸದ್ಯಕ್ಕೆ ಈತ ಏನು ಈ ಪತ್ರಿಕೆಗಳನ್ನೇನು ಪ್ರದರ್ಶನ ಮಾಡ್ದ, ಅದಾದ್ಮೇಲೆ ಗ್ರೌಂಡ್ಗೂ ಕೂಡ ನುಗ್ಗೋದಕ್ಕೂ ಪ್ರಯತ್ನ ಪಟ್ಟ. ಇದರಿಂದಾಗಿ ಕೂಡ ಹಿರಿಯ ಪೊಲೀಸ್ ಅಧಿಕಾರಿಗಳು ಕೂಡ ಅಲ್ಲಿ ಭದ್ರತೆ ಇದ್ದವ್ರ ಮೇಲೆ ಈಗ ಗರಂ ಆಗಿರುವಂತದ್ದು. ಈಗ ಸದ್ಯಕ್ಕೆ ಏನು ಕಬ್ಬನ್ ಪಾರ್ಕ್ ಪೊಲೀಸರು ಏನಿದ್ದಾರೆ ಈತನನ್ನ ವಶಕ್ಕೆ ಪಡೆದು ಈತನ ಮೇಲೆ ಕೇಸ್ ಎಳೆಯೋದಕ್ಕೂ ಕೂಡ ಈಗ ಸಿದ್ಧರಾಗಿರುವಂತದ್ದು. ಪ್ರಮುಖವಾಗಿ ಇಲ್ಲಿ ಗಮನಿಸಬೇಕಾದ ಸಂಗತಿ ಅಂತಂದ್ರೆ ಈ ಪರಶುರಾಮ್ಗೆ ಈಗಾಗಲೇ 62 ವರ್ಷ. ಯಾವುದೇ ಕಾರಣಕ್ಕೂ ಕೂಡ ಈತನಿಗೆ ಸರ್ಕಾರಿ ಹುದ್ದೆಯನ್ನ ಕೊಡೋದಕ್ಕೂ ಕೂಡ ಆಗೋದಿಲ್ಲ. ಆದ್ರೆ ಈತನ ಉದ್ದೇಶ ಏನು ಅಂತಂದ್ರೆ 1993ಕ್ಕೆ ನಾನು ಪರೀಕ್ಷೆ ಕೆಪಿಎಸ್ಸಿ ಪರೀಕ್ಷೆಯನ್ನ ಪಾಸ್ ಆಗ್ತಿದ್ದೆ. ಅಲ್ಲಿಂದ ಇಲ್ಲಿವರೆಗೂ ಕೂಡ ಎಷ್ಟು 60 ವರ್ಷದವರೆಗೂ ಕೂಡ ಎಷ್ಟು ನನಗೆ ಸಂಬಳ ಬರ್ತಿತ್ತೋ ಅಷ್ಟು ಹಣವನ್ನು ಕೂಡ ಒಂದು ಪರಿಹಾರದ ಹಣವಾಗಿ ನನಗೆ ಕೊಡಬೇಕು. ಇಲ್ಲದಿದ್ರೆ ನನ್ನನ್ನ ಯಾವುದೇ ಒಂದು ಕೆಪಿಎಸ್ಸಿ ಅನ್ವಯ ಏನು ನನಗೆ ಹುದ್ದೆಯನ್ನು ಕೊಡಬೇಕು ಅನ್ನೋ ಒಂದು ನಿಟ್ಟಿನಲ್ಲೂ ಕೂಡ ಪೊಲೀಸರ ಮುಂದೆ ಬೇಡ್ಕೊಂಡಿದ್ದಾನಂತೆ. ಸದ್ಯಕ್ಕೆ ನನಗೆ ನ್ಯಾಯ ಬೇಕು ಅಂತ ಅಳಲನ್ನು ಕೂಡ ತೋಡ್ಕೊಂಡಿರುವಂತದ್ದು. ಇನ್ನು ಪಬ್ಲಿಕ್ ನ್ಯೂಸೆನ್ಸ್ ಅಂತಂದ್ರೆ ಇಂದು ಸಾರ್ವಜನಿಕ ಕಾರ್ಯಕ್ರಮ, ಗಣರಾಜ್ಯೋತ್ಸವದ ಸಂದರ್ಭದಲ್ಲಿ ಗವರ್ನರ್ ಕೂಡ ಸ್ಟೇಜ್ ಮೇಲೆ ಇರ್ತಾರೆ, ಸಿಎಂ ಕೂಡ ಸ್ಟೇಜ್ ಮೇಲೆ ಇರ್ತಾರೆ, ಅನೇಕ ಹಿರಿಯ ಅಧಿಕಾರಿಗಳು ಕೂಡ ಅಲ್ಲಿ ಇರ್ತಾರೆ. ಅಂತವ್ರ ಮುಂದೆ ಬಂದು ಈ ರೀತಿಯಾಗಿ ಬಿಹೇವ್ ಮಾಡೋದು ಎಷ್ಟರ ಮಟ್ಟಿಗೆ ಸರಿ ಅನ್ನೋ ಒಂದು ನಿಟ್ಟಿನಲ್ಲೂ ಕೂಡ ಚರ್ಚೆ ಆಗ್ತಾ ಇರುವಂತದ್ದು. ಈಗ ಈತ ಪಬ್ಲಿಕ್ ನ್ಯೂಸೆನ್ಸ್ ಕ್ರಿಯೇಟ್ ಮಾಡಿದ್ದಕ್ಕೆ ಈಗ ಮತ್ತೆ ಈತನ ವಿರುದ್ಧವಾಗಿ ಪ್ರಕರಣ ದಾಖಲಾಗುವಂತಹ ಸಾಧ್ಯತೆ ಕೂಡ ಇರುವಂತದ್ದು. ಪೊಲೀಸರು ಕೂಡ ಈ ಬಗ್ಗೆ ಪರಿಶೀಲನೆಯನ್ನು ಕೂಡ ನಡೆಸ್ತಾ ಇದ್ದಾರೆ. ಈತನಿಗೆ ಸಾಲು ಸಾಲು ಪ್ರಶ್ನೆಗಳನ್ನ ಕೇಳುವಂತ ಇದೇ ಉದ್ದೇಶನ ಅಥವಾ ಬೇರೆ ಬೇರೆ ಉದ್ದೇಶಗಳೇನಾದ್ರೂ ಇತ್ತ ಅನ್ನೋ ಒಂದು ನಿಟ್ಟಿನಲ್ಲಿ, ಅಂತಂದ್ರೆ ಆ ಸಿಎಂಗೆ ಮುಜುಗರ ತರುವಂತಹ ನಿಟ್ಟಿನಲ್ಲಿ ಕೂಡ ಏನಾದ್ರೂ ಈತ ಕೆಲಸವನ್ನು ಮಾಡೋದಕ್ಕೂ ಪ್ರಯತ್ನ ಪಟ್ಟ ಅನ್ನೋ ಒಂದು ನಿಟ್ಟಿನಲ್ಲೂ ಕೂಡ ಈಗ ತನಿಖೆಯನ್ನ ನಡೆಸ್ತಾ ಇರುವಂತದ್ದು. ದಿವ್ಯಾ.
ವಿಶ್ವ, ಆತ ನಿಜಕ್ಕೂ ಕನ್ನಡ ಪಾಕ್ಷಿಕವೊಂದರ ಸಂಪಾದಕನ ಅನ್ನೋದು ಒಂದು ಪ್ರಶ್ನೆ. ಇನ್ನೊಂದು, 93ಲಿ ಆತ ಎಕ್ಸಾಮ್ ಬರೆದಿರ್ತಾನಲ್ಲ, ಆಗ ಫಲಿತಾಂಶ ಯಾಕೆ ಹೋಲ್ಡ್ ಆಯಿತು ಅನ್ನೋದ್ರ ಬಗ್ಗೆ ಏನಾದರೂ ಎಕ್ಸ್ಪ್ಲನೇಷನ್ ಸಿಕ್ಕಿದೆಯಾ?
ಸದ್ಯಕ್ಕೆ ಈ ಕನ್ನಡ ಪಾಕ್ಷಿಕ ಪತ್ರಿಕೆ ಏನಿದೆ ಅದರ ಸಂಪಾದಕ ಅನ್ನೋ ಒಂದು ID card ಕೂಡ ಈತನದ್ದು ಪತ್ತೆಯಾಗಿರುವಂತದ್ದು. ಅದು ಕೂಡ ಪ್ರಮುಖವಾಗಿ ಮೈಸೂರಿನ ಕುಕ್ಕರಹಳ್ಳಿಯಲ್ಲಿ ಇರುವಂತಹ ಒಂದು ಪಾಕ್ಷಿಕ ಪತ್ರಿಕೆ ಇದು, ಅದು ಕನ್ಫರ್ಮ್ ಆಗ್ತಾ ಇರುವಂತದ್ದು. ಇನ್ನು 1993ರಲ್ಲಿ ಏನೋ ಒಂದು ಟೆಕ್ನಿಕಲ್ ಅಂತಂದ್ರೆ ಅಲ್ಲೂ ಕೂಡ ಕೆಲವೊಂದು ಅಕ್ರಮಗಳು ನಡೆದಿದ್ದು ಅನ್ನೋ ಒಂದು ಆರೋಪದ ಹಿನ್ನೆಲೆಯಲ್ಲಿ ಆ ಒಂದು ಪರೀಕ್ಷೆಯನ್ನ ಹೋಲ್ಡ್ ಮಾಡಲಾಗಿತ್ತು ಅನ್ನೋ ಒಂದು ಮಾಹಿತಿ ಕೂಡ ಸಿಕ್ಕಿರುವಂತದ್ದು. ಇನ್ನು ಅದು ಕೂಡ ಪಕ್ಕಾ ಆಗಿಲ್ಲ. ಈಗ ಸದ್ಯಕ್ಕೆ ಈಗ ಬಂದಿರುವಂತಹ ಮಾಹಿತಿಯ ಪ್ರಕಾರ ಈತ KPSC exam ಬರೆದಿರೋದಂತೂ ನಿಜ, ಆದ್ರೆ ಪರೀಕ್ಷೆಯ ರಿಸಲ್ಟ್ ಅನ್ನು ಹೋಲ್ಡ್ ಮಾಡಿದ್ದಕ್ಕೆ ನಾನು ಪಾಸ್ ಆಗಿದ್ದೇನೆ ಅಂತ ತಿಳ್ಕೊಂಡು ನಾನು ನಿಜವಾಗ್ಲೂ ಕೂಡ KPSC ಪರೀಕ್ಷೆಯನ್ನ ಪಾಸ್ ಆಗ್ತಿದ್ದೆ, ನನಗೆ ಅನ್ಯಾಯ ಆಗಿದೆ, ಈ ರೀತಿಯಾಗಿ ಫಲಿತಾಂಶವನ್ನು ಹೋಲ್ಡ್ ಮಾಡಿದ್ದು ನಿಜವಾಗ್ಲೂ ಕೂಡ ನನಗೆ ಬೇಸರ ತಂದಿದೆ. ಅವತ್ತಿನಿಂದ ಇವತ್ತಿನವರೆಗೆ ಈತ ಸರ್ಕಾರಿ ಕಚೇರಿಗಳನ್ನ ಅಲದಾಡ್ತಾನೆ ಇದ್ದಾನಂತೆ. ಹೀಗಾಗಿ ಮತ್ತೊಮ್ಮೆ ನನಗೆ ನ್ಯಾಯ ಸಿಗಬೇಕು ಅಂತ ಸಿಎಂ ಮುಂದೆ ಈ ರೀತಿಯಾಗಿ ಬಿಹೇವ್ ಮಾಡಿದ್ರೆ ನನಗೆ ನ್ಯಾಯ ಸಿಗಬಹುದು ಅಂತ ಅಂದುಕೊಂಡು ಈ ರೀತಿಯಾಗಿ ಬಂದು ಪಬ್ಲಿಕ್ ನ್ಯೂಸೆನ್ಸ್ ಅನ್ನ ಕೂಡ ಕ್ರಿಯೇಟ್ ಮಾಡಿರುವಂತದ್ದು. ಒಟ್ಟಾರೆಯಾಗಿ ಈ ಎಲ್ಲ ನೀವು ಕೇಳಿದಂತಹ ಪ್ರಶ್ನೆಗಳಿಗೂ ಕೂಡ ಈಗ ಸರಿಯಾಗಿ ಉತ್ತರವನ್ನು ಕೊಡುವಂತಹ ಸಂದರ್ಭ ಕೂಡ ಅಲ್ಲ.
ಓಕೆ,
ಸದ್ಯಕ್ಕೆ ಸ್ವಾಭಿಮಾನ ಅನ್ನೋ ಒಂದು ಖಾಸಗಿ ಕನ್ನಡ ಪಾಕ್ಷಿಕ ಪತ್ರಿಕೆ ಸಂಪಾದಕ ಅನ್ನೋದು ಕನ್ಫರ್ಮ್ ಆಗ್ತಾ ಇರುವಂತದ್ದು. 1993ರಲ್ಲಿ ಪರೀಕ್ಷೆ ನಡೆದಿದಂತೂ ನಿಜ, ಆದ್ರೆ ಕೆಲವೊಂದು ಕಾರಣಗಳಿಗೆ ಆ ಒಂದು ಪರೀಕ್ಷೆಯ ಫಲಿತಾಂಶವನ್ನು ಕೂಡ ಹೋಲ್ಡ್ ಮಾಡಿದಂತೂ ನಿಜ. ಹೀಗಾಗಿ ಈತ ತನಗೆ ನ್ಯಾಯ ಬೇಕು ಅನ್ನೋ ಒಂದು ನಿಟ್ಟಿನಲ್ಲಿ ಈ ರೀತಿಯಾಗಿ ನಿನ್ನೆ ಪಬ್ಲಿಕ್ ನ್ಯೂಸೆನ್ಸ್ ಅನ್ನ ಕ್ರಿಯೇಟ್ ಮಾಡಿರುವಂತದ್ದು.
ರೈಟ್,
ದಿವ್ಯಾ.
Thank you ವಿಶ್ವ ಮಾಹಿತಿಗಾಗಿ.
ನಿಮ್ಮ Zee Kannada News channel ಈಗ ಸನ್ ಡೈರೆಕ್ಟ್ ನಂಬರ್ 292, ಯು ಡಿಜಿಟಲ್ ನಂಬರ್ 162, city cable number 51, GTPL number 17, Abhishek cable number 821, Rockline telecommunication number 51, Shri Basaveshwara cable number 60, Vinayaka digital number 53 ನೆಟ್ವರ್ಕ್ಗಳಲ್ಲಿ ಲಭ್ಯ.